ಸದಲ್ಗಾ ಪಟ್ಟಣದ ಬಳಿಯ ದೂದಗಂಗಾ ನದಿ ಸೇತುವೆಯ ಮೇಲಿನ ಪ್ರವಾಹದ ನೀರು ಅಂತರ್ರಾಜ್ಯ ಸಂಚಾರವನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಿದೆ. ಕರ್ನಾಟಕ ಮಹಾರಾಷ್ಟ್ರ ಸಂವಹನ ಸಂಪರ್ಕ ಕಡಿತಗೊಂಡಿದೆ. ಚಿಕ್ಕೋಡಿ ತಾಲೂಕಿನ ಸದಲ್ಗಾ ಪಟ್ಟಣದ ಬಳಿ ಹರಿಯುವ ದೂದಗಂಗಾ ನದಿ ಜಲಾವೃತವಾಗಿದ್ದು, ಸದಲಗಾ ಬೋರ್ಗಾಂವ್ ಮೂಲಕ ಮಹಾರಾಷ್ಟ್ರಕ್ಕೆ ಸಂಚಾರ ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ. ಇದರಿಂದಾಗಿ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ನಡುವಿನ ಸಂಚಾರ ಸಂಪರ್ಕ ಕಡಿತಗೊಂಡಿದೆ. ಈ ಮಾರ್ಗದಲ್ಲಿ ಅಂತರ್ರಾಜ್ಯ ಬಸ್ ಸೇವೆಗಳನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಲಾಗಿದ್ದು ಮತ್ತು ಇತರ ವಾಹನಗಳು ಸಹ ಇತರ ಮಾರ್ಗಗಳನ್ನು ಬಳಸುತ್ತಿವೆ. ಸದಲ್ಗಾ ನಗರದ ಶೇರಿ, ಹೋಂಡಾ, ಕಾಮತ್, ಪತಾರ್, ಮಾಲ್, ಕಾಂತಿ ಮತ್ತು ಇತರ ಪ್ರದೇಶಗಳ ಹೊಲಗಳಿಗೆ ಪ್ರವಾಹದ ನೀರು ನುಗ್ಗಿದ್ದು, ರೈತರಲ್ಲಿ ದೊಡ್ಡ ಪ್ರವಾಹದ ಭಯವಿದೆ. ಅದೇ ಸಮಯದಲ್ಲಿ ಸದಲ್ಗಾ, ಜನವಾಡ, ಬೋರ್ಗಾಂವ್, ಮಲಿಕ್ವಾಡ್, ಎಕ್ಸಂಬಾ ಗ್ರಾಮಗಳಲ್ಲಿ ನದಿಯ ದಡದಲ್ಲಿ ಪ್ರವಾಹ ಪರಿಸ್ಥಿತಿ ಉದ್ಭವಿಸಿದ್ದು, ಸಾಮಾನ್ಯ ನಾಗರಿಕರು ಮತ್ತು ರೈತರಲ್ಲಿ ಪ್ರವಾಹದ ಭಯ ಹೆಚ್ಚಾಗಿದೆ. ಸದಲ್ಗಾ ನಗರದಲ್ಲಿ ಕೇಂದ್ರ ಜಲ ಆಯೋಗದಿಂದ ಮಾಧ್ಯಮಗಳಿಗೆ ಬಂದ ಮಾಹಿತಿಯ ಪ್ರಕಾರ, ಕಳೆದ 24 ಗಂಟೆಗಳಲ್ಲಿ 5.8 ಮಿಲಿಮೀಟರ್ ಮಳೆಯಾಗಿದ್ದು, ದೂದಗಂಗಾ ನದಿಯಿಂದ 39,070 ಕ್ಯೂಸೆಕ್ ನೀರನ್ನು ಹೊರಬಿಡಲಾಗುತ್ತಿದೆ ಮತ್ತು ನೀರಿನ ಮಟ್ಟ 536.860 ಆಗಿದೆ. ಇಂದು ನೀರಿನ ಮಟ್ಟ 4 ಅಡಿ ಹೆಚ್ಚಾಗಿದೆ ಎಂದು ಕೇಂದ್ರ ಜಲ ಆಯೋಗ ಮಾಧ್ಯಮಗಳಿಗೆ ತಿಳಿಸಿದೆ. ಚಿಕ್ಕೋಡಿ ತಾಲೂಕಿನಲ್ಲಿ ಸರ್ಕಾರಿ ಯಂತ್ರೋಪಕರಣಗಳು ಪ್ರವಾಹ ಪರಿಸ್ಥಿತಿಯನ್ನು ನಿಭಾಯಿಸಲು ಸಂಪೂರ್ಣವಾಗಿ ಸಿದ್ಧವಾಗಿವೆ ಮತ್ತು ನದಿಯ ದಡದಲ್ಲಿರುವ ರೈತರು ಮತ್ತು ಗ್ರಾಮಸ್ಥರಿಗೆ ಕಾಲಕಾಲಕ್ಕೆ ಎಚ್ಚರಿಕೆಯ ಸೂಚನೆಗಳನ್ನು ನೀಡಲಾಗುತ್ತಿದೆ. ನದಿಯ ದಡದಲ್ಲಿರುವ ರೈತರು ತಮ್ಮ ಪ್ರಾಣಿಗಳನ್ನು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಿದ್ದಾರೆ ಮತ್ತು ಅವುಗಳ ಮೇವಿನ ಸಮಸ್ಯೆ ಗಂಭೀರವಾಗಿದೆ. ನದಿಯ ದಡದಲ್ಲಿರುವ ಎಲ್ಲಾ ಹುಲ್ಲುಗಾವಲುಗಳು ನೀರಿನಲ್ಲಿ ಮುಳುಗಿರುವುದರಿಂದ ಹುಲ್ಲಿನ ಸಮಸ್ಯೆ ತುಂಬಾ ಗಂಭೀರವಾಗಿದೆ. ಅದೇ ಸಮಯದಲ್ಲಿ ಅನೇಕ ರೈತರು ಆಶ್ರಯವನ್ನು ಹುಡುಕುವ ತುರ್ತು ಅಗತ್ಯವನ್ನು ಅನುಭವಿಸುತ್ತಿದ್ದಾರೆ. ಒಟ್ಟಾರೆಯಾಗಿ ಈ ಪ್ರವಾಹದಿಂದಾಗಿ ರೈತ ಸಮುದಾಯ ಚಿಂತಿತರಾಗಿದ್ದಾರೆ. ಸಾರ್ವಜನಿಕ ದಾಳಿ ಸುದ್ದಿಗಾಗಿ ಅಣ್ಣಾಸಾಹೇಬ್ ಕದಂ, ಸದಲ್ಗಾ.